ಇದೆಯಾ? ನಮಸ್ಕಾರ.
ಭೀಮಾನೆ ಗುಂಡಮ್ಮ, ಭೀಮಾನೆ ಗುಂಡ, ಮಹೇಂದ್ರ ಆನೆ ಮಾವುತ, ಧನಂಜಯ ಆನೆ, ಇದು ಪ್ರಶಾಂತ ಆನೆ, ಭೀಮಾನೆ ಕವಾಡಿಯಮ್ಮ, ಏ ಶಿವು, ಗೋಪಿ ಆನೆಯಮ್ಮ, ಇದು ಸಂಜೆ ಕಾವೇರಿ ಆನೆ, ನಯಾಜುಕ, ಇದು ಹೇಮಾವತಿ ಆನೆ, ಚಂಚನ ಆನೆ, ಸುಗ್ರೀವ ಆನೆ, ಕಾವೇರಿ ಆನೆ ಮಾವುತಮ್ಮ, ರೂಪ ಆನೆ.
ನಮಸ್ತೆ. ಕಾವೇರಿ, ಏನಪ್ಪ ನಮಸ್ತೆ, ಚೆನ್ನಾಗಿದ್ದೀರಾ? ನೀವು ರೂಪನ ಈಗ? ಕಾವೇರಿ, ನೀವು ರೂಪ. ಎಲ್ಲ ಆರಾಮಿದ್ದೀರಾ? ಖುಷಿಯಾಗಿದ್ದೀರಾ?
ಮೇಡಮ್, ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಬಿಡಿ.
ಹಾ, ಶುರು ಮಾಡ್ತೀವಿ.
ಹಾ, ಯಾವ ಕಡೆ? ಈ ಕಡೆ ಹಾಕೊಂಡು ಹೋಗ್ತಿರಲ್ಲ. ಆಯ್ತು ಬಿಡಿ.
ಬ್ರದರ್ ಹಿಂದೆ ಬನ್ನಿ, ನೀವು ಫೋಟೋ ಆಮೇಲೆ ಇಟ್ಕೊಂಡು ಅಂತೆ. ನಾಗೇಂದ್ರ ಸರ್, ಮೇಡಮ್ ಕಾಣ್ತಾ ಇಲ್ಲ.
ತೆಗೀರ. ಯಾರು ಸ್ಟಿಲ್? ಅಣ್ಣ ಅಣ್ಣ, ಸ್ಟಿಲ್ ಅಣ್ಣ, ಮೊಬೈಲ್ ಎಲ್ಲ ಸ್ಟಿಲ್ ಅದು. ಏನೋ ಸಿಗ್ತಾ ಇಲ್ವಾ ಅಣ್ಣ? ಒಟ್ಸನ ಕಾಣ್ತಾ ಇಲ್ಲ. ಆಮೇಲೆ ಅವ್ರು ಬೇರೆ ಕಡೆಗೆ ಹಾಕ್ತಾರೆ, ಬನ್ನಿ. Mobile mobile.
35-40 ಎಲ್ರಿಗೆ ಬರುತ್ತೆ.
ಹಾ, ಬನ್ನಿ ಈಗ ಹಂಗೆ ಹಿಂದಕ್ಕೆ ಬನ್ನಿ ಎಲ್ಲ. ಏನೈತ್ರಪ್ಪ ಮಳೆ? ಎಣ್ಣೆ ಐತೆ ಕಣ್ರು, ಎಣ್ಣೆ ಐತೆ, ಹುಷಾರು. ಏ ಎಣ್ಣೆ ಎಣ್ಣೆ ಐತೆ ಕಣ್ರು, ಹಿಂದೆ ಎಣ್ಣೆ ಐತೆ. ಆಮೇಲೆ
ನಾವು ನಮ್ಮ ಮಕ್ಳಿಗೆ ಫೋಟೋ
ಇಲ್ಲಿ ಕೂತವ್ರಿಗೆ ಎಲ್ರಿಗೆ ಸ್ಯಾಲರಿ ಬರುತ್ತಲ್ಲ?
ಸ್ಯಾಲರಿ ಬರ್ತಾ ಬಹಳ ಕಮ್ಮಿ ಆಗಿದೆ ಮೇಡಮ್.
ಎಷ್ಟು ಈಗ ಎಷ್ಟು ಬರುತ್ತೆ?
ಅದೇ 40
ಮತ್ತೆ 40 ಬರುತ್ತೆ.
ಅಂದ್ರೆ ಅದು ಕಮ್ಮಿ ಆಯ್ತು. ಈಗ ಬೇರೆಯವರಿಗೆ ನಾವೆಲ್ಲ ಸ್ಟ್ರೈಕ್ ಮಾಡಿ ಎಲ್ಲ ಅದೆಲ್ಲ ಕೇಳಿದಾಗೆಲ್ಲ ಎಲ್ಲರಿಗೂ ಬಂದಿದ್ದು ಅಲ್ಲಿ ಪೂರ್ತಿ ಅಧಿಕಾರಿ ನೆಟ್ಟಿಗೆ ನಿತಿನ್ವರೆಗೆ ಬಂತು.
ಹಾ,
ನಾವು ಈ ತರ ಕೆಲಸ ಮಾಡಿದವರಿಗೆಲ್ಲ
ಯಾವುದು ನಿಮ್ಮ ಕೇಡರ್ ನೋಡೋಣ, ಕೇಡರ್ ಮೇಲೆ ಬರುತ್ತೆ ಅದು. ಅಂದ್ರೆ ಯಾವ ಕೇಡರ್ ಅಲ್ಲಿ ನಿಮ್ಮನ್ನ ಹಾಕಿದಾರಲ್ಲ ಅದರ ಆಧಾರದಲ್ಲಿ ಸಂಬಳ ಬರುತ್ತೆ.
ಅದೇ ಅಲ್ಲಿ ಆನೆ ಹುದ್ದೆ ಜಾಸ್ತಿ ಇರೋದು ಆ ಕಾಲದಲ್ಲಿ.
ಎಲ್ಲಿಯವರಪ್ಪ ನೀವೆಲ್ಲ?
ಇರೋಣ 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 ಇರೋಣ, ಹಾಕೊಂಡು ಹೋಗ್ಲಿ, ಇರೋಣ.
ದುಬಾರಿ
ಹಾ, ಸ್ಟಿಲ್ಲು ಹಿಂದೆ ಬನ್ರಿ.
ಕ್ಯಾಮ್ರಾ ಹಿಂದೆ ಬರಕ್ಕೆ ಅಣ್ಣ, ಅವ್ರು ಯಾರು ನೋಡೋರು.
ನೀವೆಲ್ಲ ನೀವೇನ್ ಮಾಡ್ತಿದ್ದೀರಾ? ಸ್ಕೂಲ್ ಹೋಗ್ತಿದ್ದೀರಾ, ಬಿಟ್ಟಿದ್ದೀರಾ? ಸ್ಕೂಲ್ ಹೋಗ್ತಿದ್ಯಾ? ಯಾವ ಕ್ಲಾಸು? ನೈನ್ತಾ? ನೀನು 8. Good good.
ತಗೊಳ್ಳಿ ಯಾರಮ್ಮ, ಸ್ವಲ್ಪ ತಗೊಳ್ಳಿ, ನಮ್ ಹಿಂದೆ ಬನ್ನಿ, ತಗೊಳ್ಳಿ, ನೀವು ತಗೊಳ್ಳಿ, ನಾವು ಅದಕ್ಕೆ ಅಲ್ವಾ ಬಂದಿರೋದು.
ಏನೋ ಸ್ಕೂಲಿಗೆ ಹೋಗ್ತಿದ್ಯೇನಾ? ಹಾ, ಎಲ್ಲಿ
ಬನ್ನಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ನನ್ನ ಹಿಂದಕ್ಕೆ ಬನ್ನಿ.
ಕ್ಯಾಮ್ರಾ ಸ್ಪೇಸ್ ಇಲ್ಲ ಅಣ್ಣ.
ನೀನ್ ಹೋಗ್ತಿದ್ಯಾ?
ಕೆಲಸ ಸಿಕ್ಕಿದ್ಮೇಲೆ ಎಲ್ಲ ಮಕ್ಕಳನ್ನ ಸ್ಕೂಲ್ ಕಳಿಸ್ತಾರೆ. ಅವ್ರಿಗೆ ಎರಡು ಕಂಡೀಷನ್ ಇತ್ತು, ಒಂದು ಕುಡಿಯುವುದು ಬಿಡ್ಬೇಕು, ಎರಡು ಮಕ್ಕಳು ಸ್ಕೂಲ್ ಕಳಿಸ್ತಾರೆ.
ಮೇಡಮ್ ಅಲ್ಲಾಗಿದೆ ಆ ಕಡೆ. ಹಾ ಸರಿ, ಹಂಗೆ ನಡೀರಿ.
ಅಷ್ಟೇ, ನಿಧಾನಕ್ಕೆ ಹೋಗಿ.
ನಡೀರಿ ಹಂಗೆ. ಬನ್ನಿ ಬಸ್ನಾಗ ಬನ್ನಿ.
ಸ್ಕೂಲಿಗೆ ಹೋಗ್ತೀರಪ್ಪ? ಹೆಸರು ಏನು?
ಅಡೆ ಬರಲ್ವಾ?
ದೇವಿ. ಒಂದು ಪುಷ್ಪ.
ಸಾರಿ ಬೈ, ನಿಮ್ಗೆಲ್ಲ.
ನಿಂದೇನು? ಲಕ್ಷ್ಮಿ. ನೀನ್ ಸ್ಕೂಲಿಗೆ ಹೋಗ್ತೀಯನೋ? ಒಂದೇ ತಟ್ಟೆ ಅಲ್ಲ, ಎರಡು. ಅಲ್ಲ, ಇವರೇ ನಿಮ್ಮ ಮನೆಯವರೆಲ್ಲ ಬಂದಿಲ್ಲ, ಅಲ್ಲಿದ್ದಾರಾ? ಬಡಿಸಕ್ಕೆ ಹೇಳಿದೆ.
ಹ್ಮ್, ಬನ್ನಿ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನಮಸ್ತೆ ಎಲ್ಲರಿಗೂ, ನಮಸ್ಕಾರ. ಎಲ್ಲ ಚೆನ್ನಾಗಿ
ನಡಿ ನಡೀರಿ ಹಂಗೆ ತಗೊಂಡು ಹಿಂದೆ ಹಿಂದಕ್ಕೆ.
ತಿನ್ನಲ್ವಾ ನೀವು? ಯಾಕ ತಿನ್ನಿ, ಹಾಗೆ ತಗೊಂಡೋಗು, ಮನೇಲಿ ತಿನ್ನು.
ತಗೊಳಮ್ಮ ಮನೆಗೆ.
ಬನ್ನಿ ಏನ್ರಿ ಚೆನ್ನಾಗಿ.
ಪಡ ಕಾಣ್ತಾ ಇಲ್ಲ ಆಮೇಲೆ.
ಹ್ಮ್, ಬನ್ನಿ ಆಯ್ತಾ? ಒಂಚೂರು ಹಿಂದೆ ಬನ್ನಿ, ಬಂದೇ ಬಿಟ್ರು ಹತ್ತತ್ರ. ಬನ್ನಿ, ತೆಗೆದಾದ್ಮೇಲೆ ಹಿಂದಕ್ಕೆ ಬನ್ನಿ.
ನೀವು HD ಕೊಟ್ಟವರಾ? ಎಷ್ಟಾನ ಇದೆ ಇಲ್ಲಿ? ಎರಡೇ ಇರುತ್ತಾ? ಬನ್ನಿ.
ಹ್ಮ್, ಆ ಕಡೆ ಬನ್ನಿ. ನಡಿ, ಅಲ್ಲಿ ಹೋಗೋದು ಹಂಗೆ ನಡೀರು. ಈ ಕಡೆ ಈ ಕಡೆ ನಡಿ. ಒಂಚೂರು ಕ್ರಾಸ್ ಆಗ ಕಡೆ. ಆ ಕಡೆ ಅಲ್ಲ, ಈ ಕಡೆ. ಹಾ ನಡೀರಪ್ಪ ಈಗ ಹಿಂದೆ ಹಿಂದಕ್ಕೆ.
ಸ್ಕೂಲಿಗೆ ಹೋಗ್ತೀಯ? ಹಾ, ಬಂದೆ.
ಫುಲ್ಲು ಆಕ್ಟಿವ್ ಅವನು.
ಚಾವಿತ್ ಆರ್ಯ.
ಯಾವ್ದು ಆನೆ ನಿಮ್ದು?
ಹಿಂಗ್ ನೋಡೋಣ.
ಭೀಮಾ.
ಪಳಗಿಸ್ತಾನೆ ಭೀಮನ್ನೇ ಅವನಿಗೆ.
ಹೌದಾ? ಭೀಮಾ ನನ್ನ ಮೇಯಿಸ್ತೀಯಾ? ನಿನ್ ಮಾತು ಕೇಳುತ್ತಾ? ಮತ್ತೆ ಕೇಳೋದೇ.
ಫುಲ್ ಆಕ್ಟಿವ್ ಇದ್ದಾನೆ. ನಾವು ಲಾಸ್ಟ್ ಇಯರ್
ಚಾರ್ವಿತ್ ಆರ್ಯ
ಚಾರ್ವಿ
ಚಾರ್ವಿತ್
ಭೀಮಾ ಆನೆ ತಗೊಂಡೋಗ್ತಾರೆ ಅಂತ ನೋಡು.
ಭೀಮಾ ಚೆನ್ನಾಗ್ ನೋಡ್ಕೋ. ಇಲ್ವಾ?
ಮೇಡಮ್, ನಿಮ್ ಮುಂದಿನ ಸಲ ಇದನ್ನ ಕೊಡಿಸ್ಬೇಡಿ ನಮಗೆ.
ಹಾ, ಓಕೆ.